ನಮಸ್ಕಾರ ಎಲ್ಲರಿಗೂ, welcome to Madhu kitchenette. ಇವತ್ತಂತೂ ಒಂದು ಒಳ್ಳೆ ರೆಸಿಪಿ ಮಾಡಾತೀನಿ, ಖಂಡಿತವಾಗಿ ನೀವು ಮಿಸ್ ಮಾಡ್ಕೋಬೇಡ್ರಿ. ಪೂರ್ತಿ ವೀಡಿಯೋ ನೋಡ್ರಿ, ಸ್ಕಿಪ್ ಮಾಡ್ದಂಗೆ. ಏನು ರೆಸಿಪಿ ಅಂತಂದ್ರೆ ಮಂಗಳೂರು bajji ಅಥವಾ mysore bajji. ಕೆಲವ್ರು ಇದಕ್ಕೆ ಮಂಗಳೂರು ಬಜ್ಜಿನೂ ಅಂತಾರೆ, ಕೆಲವರು ಮೈಸೂರು ಬಜ್ಜಿನೂ ಅಂತಾರೆ. ಬಟ್ ರುಚಿ ಮಾತ್ರ ಸೂಪರ್ ಆಗಿರ್ತೈತಿ. ಏನಾರ ಕರೀರಿ, ಬಟ್ ರುಚಿ ಅಂತೂ ಸಖತ್ತಾಗಿರ್ತೈತಿ. ಅದನ್ನು ಹೆಂಗೆ ಮಾಡೋದು ನಾವು ಮನ್ಯಾಗ ಅಂಥೇಳಿ ತೋರಿಸ್ಕೊಡ್ತೀನಿ ನಾನು. ಆ್ಯಕ್ಚುಲಿ ಇದನ್ನು ರೆಸ್ಟೋರೆಂಟ್ನಾಗ ಸೂಪರಾಗಿ ಮಾಡ್ತಾರೆ, ಅದೇ ರೀತಿ ನಿಮ್ಗೆ ಮನ್ಯಾಗೂ ಬರಬೇಕು, ಸೇಮ್ ಟೆಕ್ಸ್ಚರ್ ಸೇಮ್ ಕನ್ಸಿಸ್ಟೆನ್ಸಿ ಒಳಗೆ ಅದೇ ರುಚಿ ಬರಬೇಕು ಅಂತಂದ್ರೆ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡ್ರಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ತಡ ಮಾಡೋದು ಬೇಡ, ಬರ್ರಿ ನೋಡೋಣ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ನಾ ಇಲ್ಲಿ ಮೆನ್ಷನ್ನು ಮಾಡೀನಿ, ಹಂಗೆ ಹೇಳಾತೀನಿ. ಒಂದು ಬೌಲ ಮೈದಾ ಹಿಟ್ಟು ತೊಗೊಂಡೇನಿ, ಒಂದು ಸ್ಪೂನ ಅಕ್ಕಿ ಹಿಟ್ಟು ತೊಗೊಂಡೇನಿ, ಹಂಗೆ ಒಂದು ಬೌಲಷ್ಟ ಮೊಸರು, ಸ್ವಲ್ಪ ಬೇಕಿಂಗ್ ಸೋಡಾ, ಜೀರಿಗೆ, ಪೆಪ್ಪರು, ಮೆಣಸು ಮತ್ತು ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿನ ಈ ರೀತಿ ಪೀಸ್ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಇವಾಗ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿಂಗ್ ಬೌಲ್ಗೆ ನಾನು ತೊಗೊಂಡಂಥ ಮೈದಾ ಹಿಟ್ಟನ್ನ ಹಾಕ್ಕೊಂಡೇನಿ, ಒಂದು ಬೌಲ್ ತೊಗೊಂಡೇನಿ. ಆ್ಯಕ್ಚುಲಿ ಇಲ್ಲಿ ಮೊಸರು ಮತ್ತು ಹಿಟ್ಟನ್ನು ಸರಾಸರಿ ತೊಗೋಬೇಕು, ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಅದಕ್ಕೆ ನಾನು ಅಕ್ಕಿ ಹಿಟ್ಟು ಏನು ತೊಗೊಂಡಿದ್ದಲ್ಲ, ಒಂದು ಸ್ಪೂನ್ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಯಾಕಂತಂದ್ರೆ ಇದು ಜಾಸ್ತಿ ಎಣ್ಣೆ ಕುಡಿಯೋದಿಲ್ಲ, ಹಂಗೆ ಒಂದು bajji ಮೇಲೆ ಒಂದು ಕೋಟಿಂಗ್ ಬರ್ತೈತಲ್ಲ, ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರ್ತೈತಿ. ಸೊ ಬೇಕಂದ್ರೆ ನೀವು ಯೂಸ್ ಮಾಡಿ, ಇಲ್ಲ ಸ್ಕಿಪ್ಪನ್ನು ಮಾಡ್ಬೋದು. ಬಟ್ ಒಮ್ಮೆ ಯೂಸ್ ಮಾಡಿ ಟ್ರೈ ಮಾಡಿ ನೋಡಿರಿ. ಹಂಗೆ ಏನೇನು ತೊಗೊಂಡಿದ್ದಲ್ಲ, ಜೀರಿಗೆ, ಉಪ್ಪು, ಮೆಣಸು, ಕೊಬ್ಬರಿ ಚೂರ್ಣ ಹಾಕಿಬಿಟ್ಟು ಇವಾಗ ಕಲಿಸ್ಕೊಳ್ಳೋಣ. ಇಲ್ಲೇ ಒಂದು ಅರ್ಧ ಸ್ಪೂನಷ್ಟು ನಾನು ಬೇಕಿಂಗ್ ಸೋಡಾ ಯೂಸ್ ಮಾಡ್ಕೊಂಡೇನಿ, ಯಾಕಂದ್ರೆ ಅದು ಸ್ಪಾಂಜಿಯಾಗಿ ಬರಬೇಕಲ್ಲ, ಮೊಸರು ಜೊತೆ ಸೋಡಾ ಉಪ್ಪು ಎಲ್ಲ ಸೇರಿಬಿಟ್ಟು ಒಂದು ಒಳ್ಳೆ ಬ್ಯಾಟರ್ ರೆಡಿ ಆಕೈತಿ. ಅದರಿಂದ ನಮ್ಮ ಬಜ್ಜಿನೂ ಸೂಪರಾಗಿ ಬರ್ತಾವೆ. ಇವಾಗ ನಾನು ತೊಗೊಂಡಿದ್ದ ಇಲ್ಲಿ ಮೊಸರಿನ ಕನ್ಸಿಸ್ಟೆನ್ಸಿನೂ ನೋಡ್ಬೋದು ನೀವು, ಜಾಸ್ತಿ ಗಟ್ಟಿ ಮೊಸರು ತೊಗೊಂಡಿಲ್ಲ ನಾನು, ಒಂದು ತಿನ್ನಾಗಿರುವಂಥದ್ದು ಈ ಮಜ್ಜಿಗೆ ಇರ್ತೈತಲ್ಲ ಅಷ್ಟೂ ತಿಳಿ ಇರೋಂಗಿಲ್ಲ, ಸ್ವಲ್ಪ ಗಟ್ಟಿ ಇರುವಂಥ ಮೊಸರನ್ನು ತೊಗೊಂಡೇನಿ. ಇವಾಗ ಕಲಸು ಮುಂದೆ ಅಷ್ಟೇ ನೋಡ್ಬೋದು ನೀವು, ಕೆಳಗಡೆ ಹಿಟ್ಟನ್ನ ಮೇಲೆ ಹಾಕ್ಕೊಂತ ಬರ್ಬೇಕು ನೀವು. ಒಂದೇ ಸರಿ ಇವಾಗ ಬೇರೆ ಹಿಟ್ಟೆಲ್ಲ ಕಲಿಸ್ತೇವಲ್ಲ ಚಪಾತಿಗೆ ಬೆಲ್ಲ ಬೇರೆ bajji ಹಿಟ್ಟು ಕಲಸೋ ಥರ ಅಲ್ಲ, ಈ ಥರ ಮೊಗಚ್ಕೊಂತ ಬರಬೇಕು. ಕೆಳಗಿನ ಹಿಟ್ಟು ಮ್ಯಾಲೆ, ಕೆಳಗೆ ಮ್ಯಾಲಿನ ಹಿಟ್ಟು ಕೆಳಗೆ ಹಿಂಗೆ ಹಾಕ್ಕೊಂತ ಹಾಕ್ಕೊಂತನ ಕಲಿಸ್ಬೇಕು ಯಾವಾಗಲೂ. ಈ ಬಜ್ಜಿಗೆ ಮಾತ್ರ ಇದೇ ರೀತಿನ ಕಲಿಸ್ಬೇಕು, ಇಲ್ಲ ಅಂತಂದ್ರೆ ರಬ್ಬರ್ ಆದಂಗೆ ಆಗ್ಬಿಡ್ತೈತಿ. ನಮ್ಮ bajji ಏನೈತಲ್ಲ ಅಷ್ಟು ಚಲೋ ಬರೋದಿಲ್ಲ. ನೋಡ್ಬೋದಿಲ್ಲ ನಾನು ವಿಡಿಯೋದಾಗ ಯಾವ ರೀತಿ ಹಿಟ್ಟು ಕಲ್ಸಾತೀನಿ, ಹಿಂಗೆ ಮಾಡ್ಬೇಕು ಯಾವಾಗಲೂ. ಕೆಳಗಡೆ ಹಿಟ್ಟನ್ನು ಮ್ಯಾಲೆ ಹಂಗೆ ಮಗುಚ್ಕೊಂತನ ಬರ್ಬೇಕು. ಇವಾಗ ಇದನ್ನು ಇಪ್ಪತ್ತು ನಿಮಿಷ ನೆನೆ ಹಾಕಿಡೋಣ. ಅಲ್ಲಿವರೆಗೂ ಒಂದು ಚಟ್ನಿ ಮಾಡೋಣ. ನಾ ಇಲ್ಲೇ pudina chutney ಮಾಡತ್ತೀನಿ. ಈ ಕಾಂಬಿನೇಷನ್ ಅಂತೂ ಸೂಪರಾಗಿರ್ತೈತಿ. ಕೆಲವ್ರು ಕಾಯಿ ಚಟ್ನಿನೂ ಮಾಡ್ತಾರೆ, ಬಟ್ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಒಂದು ಹಿಡಿಯಷ್ಟು ಪುದೀನ, ಸ್ವಲ್ಪ ಕೊತ್ತಂಬರಿ, ಹಂಗೆ ಸ್ವಲ್ಪ ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿನ ತೊಗೊಂಡೇನಿ. ಇವಾಗ ಇದನ್ನೆಲ್ಲನೂ ನಾವು ಹುರಿಯೋಣ, ಸ್ವಲ್ಪ ಬಾಡಿಸ್ಕೋಬೇಕು ಅದನ್ನೆಲ್ಲ, ಅವಾಗ ರುಚಿ ಇನ್ನೂ ಹೆಚ್ಚಾಗಿ ಬರ್ತೈತಿ. ನೋಡ್ಬೋದಿಲ್ಲ, ನಾನು ಎರಡು ಸ್ಪೂನ್ ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡೀನಿ, ಜಾಸ್ತಿನೂ ಹಾಕ್ಕೊಂಡಿಲ್ಲ ನಾನು, ಜಸ್ಟ್ ಅದನ್ನು ಬಾಡಿಸ್ಕೊಳ್ಳೋಕ್ಕೋಸ್ಕರ ಅಷ್ಟೆ. ಇದಕ್ಕೆ ನಾನು ಒಂದು ಸ್ಪೂನ ಜೀರಿಗೆ ಹಾಕ್ಕೊಂಡೇನಿ, ಅದನ್ನು ಸ್ವಲ್ಪ ಫ್ರೈ ಮಾಡೋನು. ಇವಾಗ ಏನೇನು ತೊಗೊಂಡಿದ್ನಲ್ಲ ನಾ ಇಂಗ್ರೀಡಿಯೆಂಟ್ಸ, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ. ಶುಂಠಿ ನಾನು ಒಂದು ಅರ್ಧ ಇಂಚಷ್ಟು ತೊಗೊಂಡೇನಿ, ಬೆಳ್ಳುಳ್ಳಿ ಒಂದು ಎರಡು ಎಸಳ. ನೀವು ಚಿಕ್ಕ ಚಿಕ್ಕದಿರ್ತೈತಲ್ಲ ಸಣ್ಣ ಬೆಳ್ಳುಳ್ಳಿ ಆದ್ರೆ ಒಂದು ನಾಲ್ಕೈದು ಹಾಕ್ರಿ, ಇವು ದೊಡ್ಡದು ಆಗಿರೋದಕ್ಕೆ ನಾನು ಎರಡು ತೊಗೊಂಡೇನಿ. ಹಂಗೆ ನಾನು ಎರಡು ಮೆಣಸಿನ್ಕಾಯಿ, ಖಾರ ಅದಾವು, ನೀವು ಖಾರ ನೋಡ್ಕೊಂಡು ಹಾಕೋರಿ. ಮತ್ತು ಇನ್ನೊಂದು ನಾನು ಕ್ವಾಂಟಿಟಿ ಕಡಿಮೆ ಮಾಡಾತೇನಿ ಇಲ್ಲೇ, ಅದ್ರ ಸಂಬಂಧ ಎಲ್ಲ ಕಡಿಮೆ ಕಡಿಮೆ ಹಾಕ್ಕೊಂಡೇನಿ. ನೀವು ಜಾಸ್ತಿ ಮಾಡಾತಿದ್ರೆ ನೀವು ಜಾಸ್ತಿ ಮಾಡ್ಕೊರಿ, ಎಲ್ಲನೂ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊರಿ. ಇದಕ್ಕೆ ಇವಾಗ ನಾನು ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡೇನಿ. ಹಾಕಿ ಇದೆಲ್ಲ ಬಾಡಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡೇನಿ. ಆಮೇಲೆ ನಾ ಗ್ರೈಂಡ್ ಮಾಡೋ ಮುಂದೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೋತೀನಿ. ಇವಾಗ ಇದು ಜಲ್ದಿ ಬಾಡೋಕ್ಕೋಸ್ಕರ ಅಷ್ಟೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಈ ರೀತಿ ಹುರ್ಕೊಂಡೇನಿ. ನೋಡ್ಬೋದು ಇಲ್ಲಿ ಇಷ್ಟು ಬಾಡಿದ್ರೆ ಸಾಕು. ಇವಾಗ ಏನು ಮಾಡೋಣ, ಕೊಬ್ಬರಿ ಹಾಕ್ತೀನಿ. ಕೊಬ್ಬರಿ ಸ್ವಲ್ಪ ಬಿಸಿ ಆಗಕ್ಕೆ, ಇದನ್ನೇನು ಹುರಿಯೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಬು ಬಿಸಿ ಆದ್ರೆ ರುಚಿ ಇನ್ನೂ ಚೆನ್ನಾಗಿರ್ತೈತೆ ಕೊಬ್ಬರಿದ. ನೀವು ಬರೀ pudina chutney ಅಷ್ಟನ್ನು ಮಾಡ್ಕೋಬೋದು, ಇದು ಕೊಬ್ಬರಿ ಆಪ್ಷನಲ್ ಐತಿ. ಬಟ್ ಆ ಪುದೀನ ಫ್ಲೇವರ್ನ ಸ್ವಲ್ಪ ಕಡಿಮೆ ಮಾಡೋಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಆ್ಯಡ್ ಮಾಡ್ಕೊಂಡೇನಿ. ಇದಕ್ಕೆ ಸ್ವಲ್ಪ ಹುಳಿ ಬೇಕಲ್ಲ, ಹಾಗಾಗಿ ಹುಣಸೆಹಣ್ಣು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಈ ರೀತಿ ಪೇಸ್ಟ್ ಮಾಡ್ಕೊಂಡೇನಿ. ನೋಡ್ಬೋದು ಇಲ್ಲಿ ಇಷ್ಟು ಸಣ್ಣಗೆ ಮಾಡ್ಕೊಂಡ್ರೆ ಕರೆಕ್ಟ್ ಚಟ್ನಿದ ಕನ್ಸಿಸ್ಟೆನ್ಸಿ ಐತಿ. ನೋಡ್ಬೋದು ಎಷ್ಟು ಸೂಪರ್ ಆಗೈತಿ. ಇವಾಗ ಇದಕ್ಕೊಂದು ಒಗ್ಗರಣೆ ಹಾಕೊಳ್ಳೋಣ. ಇಲ್ಲಿ ಅದ ಪ್ಯಾನ್ಗೆ ನಾನು ಇನ್ನೆರಡು ಸ್ಪೂನ ಆಯಿಲ್ ಹಾಕ್ಕೊಂಡೇನಿ. ಇದಕ್ಕೆ ಈಗ ಒಂದು ಸ್ಪೂನ ಜೀರಿಗೆ ಹಾಕ್ಕೊಳ್ಳೋಣ. ಈ ರೀತಿ ಒಗ್ಗರಣೆ ಹಾಕೋದ್ರಿಂದ ರುಚಿ ಇನ್ನೂ ಹೆಚ್ಚಾಕೈತಿ ನಮ್ಮ ಚಟ್ನಿದ. ಸೊ ಇಲ್ಲೊಂದು ನಾಲ್ಕೈದು ಕರಿಬೇವೆಲ್ಲಿ ಹಾಕ್ಕೊಂಡು ಒಂದು ನಿಮಿಷ ಈ ರೀತಿ ಫ್ರೈ ಮಾಡಿಬಿಟ್ಟು ಈಗ ಇದನ್ನು ಚಟ್ನಿಗೆ ಸೇರಿಸ್ಕೊಳ್ಳೋಣ. ನೋಡ್ಬೋದಿಲ್ಲ ಈ ರೀತಿ ಹಿಂಗೆ ಚಟ್ನಿಗೆ ಸೇರಿಸ್ಕೊರಿ. ಮ್ಯಾಲೆ ಒಗ್ಗರಣೆ ಹಾಕೋದ್ರಿಂದ ತುಂಬಾ ರುಚಿಯಾಗಿರ್ತೈತಿ. ನೀವು ಬೇಕಂದ್ರೆ ಇದಕ್ಕೆ ಉದ್ದಿನ ಬೇಳೆ ಹಾಕ್ಬೋದ ಒಗ್ಗರಣೆಗೆ, ಇಲ್ಲ ಒಣ ಮೆಣಸಿನ್ಕಾಯಿನೂ ಸೇರಿಸ್ಕೋಬೋದು. ನಿಮ್ಗೆ ಏನೇನು ಇಷ್ಟ ಆಯ್ತು ಹಾಕ್ಬೋದು, ನಾ ಹಾಕಿಲ್ಲ. ನಮ್ಮ ಚಟ್ನಿ ರೆಡಿ ಆಗೈತಿ. ಹಂಗೆ ಇಲ್ಲಿ ಇಪ್ಪತ್ತು ನಿಮಿಷನೂ ಆತ, ನಮ್ದು ಹಿಟ್ಟೂ ರೆಡಿ ಆಗೈತಿ. ನೋಡ್ಬೋದು ಇಲ್ಲಿ ಎಷ್ಟು ಚಂದ ಬಂದೈತಿ. ಇವಾಗ ಹೆಂಗೆ ಹಾಕ್ಬೇಕಂದ್ರೆ ಈ ರೀತಿ ಮೂರು ಬೆರಳೊಳಗೆ ಮುಂದಿನ ಬೆರಳೊಳಗನ ನಾವು ತೊಗೊಂಡು ಹಾಕ್ಬೇಕು. ನೋಡಿದ್ರಲ್ಲ, ನೋಡ್ಬೋದು ಇಲ್ಲಿ ಕರಿಯಕ್ಕೆ ಎಷ್ಟು ಎಣ್ಣೆ ಬೇಕಲ್ಲ ನಾ ಅಷ್ಟು ಹಾಕ್ಕೊಂಡಿದ್ದೆ, ಅದಕ್ಕೆ ಅದೇತಿ. ಇವಾಗ ಯಾವ ರೀತಿ ಹಾಕತ್ತೆ ನೋಡ್ಬೋದಿಲ್ಲ. ಮುಂದೆ ಮೂರು ಬೆರಳಿಂದನ ಈ ರೀತಿ ತೊಗೊಂಡು ತೊಗೊಂಡು ನಾವು ಬಿಡ್ಬೇಕು.
ಈ ರೀತಿ ಎಲ್ಲ ಬಿಡ್ಬೇಕು. ಹಂಗೆ ಇನ್ನೊಂದು ಎಣ್ಣೆ ಯಾವಾಗಲೂ ಒಂದು ಸಲ ಕಾಯಿಸ್ಕೊಂಡು ಪೂರ್ತಿ ಮೀಡಿಯಮ್ ಇಲ್ಲ ಲೋ ಫ್ಲೇಮ್ ಮಾಡಿಬಿಡ್ರಿ. ಈ ಎಣ್ಣೆ ಹೈ ಫ್ಲೇಮ್ ಒಳಗೆ ಒಟ್ಟೆ ಇವನ್ನ ಫ್ರೈ ಮಾಡಕ್ಕೆ ಹೋಗ್ಬೇಡ್ರಿ, ಇಲ್ಲಾಂದ್ರೆ ಎಲ್ಲ ಕೆಂಪಗೆ ಒಂದು ಕಡೆ ಆಗ್ಬಿಡ್ತಾವೆ. ಹಂಗೆ ಆಗ್ಬಾರ್ದು ಇವು ಆ್ಯಕ್ಚುಲಿ. ಎಲ್ಲ ಕಡೆನೂ ಕರೆಕ್ಟಾಗಿ ಒಂದು ಗೋಲ್ಡನ್ ಬ್ರೌನ್ ಕಲರ್ ಬರ್ಬೇಕು ನಮಗೆ. ಸೊ ನೋಡ್ಬೋದು ಇಲ್ಲಿ ಅದನ್ನು ಹೆಂಗೆ ಫ್ರೈ ಮಾಡ್ಬೇಕಂದ್ರೆ ಈ ರೀತಿ ಚಮಚೆ ಮ್ಯಾಲೆ ಹಿಂಗೆ ಹೊರಳಾಡ್ಸ್ಕೊಂತಿರ್ಬೇಕು. ಅಂದ್ರೆ ನಾವು ಅವು ರೌಂಡಾಗಿರ್ತಾವಲ್ಲ, ಎಲ್ಲ ಕಡೆ ತಿರುಗ್ತಾವೆ ಎಣ್ಣೆ ಒಳಗೆ. ಅವಾಗ ಏನು ಬರ್ತೈತಿ, ಈಕ್ವಲಾಗಿ ಎಲ್ಲ ಕಡೆನೂ ಬೇಯ್ತೈತಿ, ಒಂದೇ ಕಲರ್ ಬರ್ತಾವೆ. ನಾನು ಹೆಂಗೆ ಮಾಡ್ತೇನಲ್ಲ ಇದನ್ನು ಕರೆಕ್ಟಾಗಿ ನೋಡಿ ಇದೇ ರೀತಿ ಫಾಲೋ ಮಾಡಿರಿ. ಈ ರೀತಿ ಮಾಡಿದ್ರೇ ತುಂಬ ಚೆನ್ನಾಗಿ ಬರ್ತಾವೆ. ಬೇಕಂದ್ರೆ ನೀವು ಇನ್ನೂ ಸ್ವಲ್ಪ ಎಣ್ಣೆನೂ ಜಾಸ್ತಿ ಹಾಕ್ಬೋದು. ಎಣ್ಣೆ ಜಾಸ್ತಿ ಹಾಕ್ದಂಗೆ ಅವು ಕರೆಕ್ಟಾಗಿ ಮುಳುಗ್ತಾವೆ. ಅದ್ರಾಗ ಎಣ್ಣೆಗೆ ಮುಳುಗಿದ ಕೂಡಲೇ ಕರೆಕ್ಟಾಗಿ ಬೇಯ್ತೈತಿ. ನಾ ಇಲ್ಲಿ ಸ್ವಲ್ಪ ಎಣ್ಣೆ ಕಡಿಮೆ ಹಾಕ್ಕೊಂಡೀನಿ. ನೋಡಿದ್ರಲ್ಲ ಕಲರೆಲ್ಲ ಎಷ್ಟು ಚಂದ ಬಂದೈತೆ ಅಂಥೇಳಿ, ಕರೆಕ್ಟ್ ಕನ್ಸಿಸ್ಟೆನ್ಸಿ ಐತಿ. ಈ ಟೆಕ್ಸ್ಚರ್ ನೋಡ್ಬೋದು ನೀವು ಎಷ್ಟು ಚಂದ ಬಂದೈತಿ. ಒಂದು ಕಡೆ ಹೊತ್ತಿಲ್ಲ, ಒಂದು ಕಡೆ ಏನೂ ಆಗಿಲ್ಲ, ಈಕ್ವಲಾಗಿ ಇವನ್ನಾಗಿ ಎಲ್ಲ ಕಡೆನೂ ಒಂದೇ ಕಲರ ಕರೆಕ್ಟಾಗಿ ಬಂದಾವ. ಎಷ್ಟು ಸ್ಮೂತಾಗಿ ಬಂದಾವ ನೋಡ್ಬೋದು ನೀವು. ತುಂಬಾ ರುಚಿಯಾಗಿರ್ತೈತಿ ಹೊರಗೆ ನೋಡೋಕ್ಕೂ ಅಷ್ಟೇ. ಜಾಸ್ತಿ ಎಣ್ಣೆನೂ ಕುಡಿಯಂಗಿಲ್ಲ, ಯಾಕಂದ್ರೆ ಅಕ್ಕಿ ಹಿಟ್ಟು ಸೇರಿಸ್ಕೊಂಡಿನ. ಇದು ಒಂದು ಅಡ್ವಾಂಟೇಜ್ ನಾವು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ. ನೋಡಿದ್ರಲ್ಲ ಎಷ್ಟು ಚಂದ ಕನ್ಸಿಸ್ಟೆನ್ಸಿ ಬಂದೈತೆ ಅಂಥೇಳಿ. ನಮ್ಮ mysore bajji ಇಲ್ಲ manglore bajji, ಗೋಲಿ ಬಜ್ಜಿ ಅಂತಾರೆ, ಏನಾರ ಆಗಲಿ ನಾವರ ಒಟ್ಟು ನಾವು ಸಣ್ಣವರಿದ್ದಾಗಂತೂ ಸಂತಿಗೆ ಹೋದ್ರೆ ಸಾಕು ನಮ್ಮ ಮನ್ಯಾಗ ಇದೊಂದು ಪ್ಯಾಕೆಟ್ ತೊಗೊಂಡ ಬರ್ತಿದ್ರಿ ಈ ಬಜ್ಜಿನ. ರುಚಿ ಅಂತೂ ಸೂಪರಾಗಿರ್ತಿತ್ತು. ನಾವಾಗ ಅನ್ಕೋತಿದ್ವಿ ಹೆಂಗೆ ಮಾಡೋದು ಇದನ್ನಂತ. ಇವಾಗ ನೋಡಿದ್ರಲ್ಲ ಇದೇ ರೆಸ್ಟೋರೆಂಟ್ ಏನು ಹೋಟೆಲ್ಗಳೊಳಗೆ ಮಾಡ್ತಾರಲ್ಲ ಅದೇ ಅದೇ ರೀತಿನ ಅದೇ ಟೇಸ್ಟು ಅದೇ ಕನ್ಸಿಸ್ಟೆನ್ಸಿ ಆಗ್ಬೋದು, ಟೆಕ್ಸ್ಚರ್ ಆಗ್ಬೋದು, ಹಂಗೆ ಬರ್ತೈತಿ. ನೀವು ನಿಮ್ಮ ಮನ್ಯಾಗ ಈ ರೀತಿ ಫಾಲೋ ಮಾಡಿ ಮಾಡಿರಿ. ಹೆಂಗೆ ಬಂದೈತೆ ಅಂತ ನಿಮ್ಗೆ ತಿಳಿಸ್ರಿ. I hope ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ. ಅಲ್ಲಿವರೆಗೂ ಬಾಯ್ ಬಾಯ್.